ತಂಡ SVM boys. SVM boys ತಂಡದ ಪ್ರಥಮ ದಾಳಿಯ ಆರಂಭವನ್ನು ಕಾಣ್ತಾ ಇದ್ದೇವೆ. ಮುದೂರಿನ ಅಂಕಣದಲ್ಲಿ ಯೋಗೇಶ್. What a tackle! ಅದ್ವಿತೀಯವಾದ ಟ್ಯಾಕಲ್ನೊಂದಿಗೆ ಆರಂಭಿಸಿರುವಂತಹ ಪಂದ್ಯಾಟ ಇದು ಮುದೂರಿನ ಅಂಕಣದಲ್ಲಿ. ಸಂತು. ಸಂತು ದಾಳಿಯಲ್ಲಿ. ಈ ಪಂದ್ಯದ ನಂತರ ಒಟ್ಟಾರೆಯಾಗಿ ಲೆಕ್ಕಾಚಾರ ಮಾಡಿದರೆ 10 ಪಂದ್ಯಾಟಗಳು ಮಾತ್ರ ಬಾಕಿ ಉಳಿತಾ ಇವೆ. ಎಸ್, ಯಾವುದೇ ಅಂಕವಿಲ್ಲದೆ ಮರಳಿದಾಗ ಸುದೀಪ್, ಜೆರ್ಸಿ ನಂಬರ್ 9 ಕ್ರಮಾಂಕದ ದಾಳಿಗಾರ ಸುದೀಪನ ದಾಳಿಯನ್ನು ನೋಡ್ತಾ ಇದ್ದೇವೆ ಒಳಾಂಗಣದಲ್ಲಿ. 1-0, ಮುದೂರು ಮುನ್ನಡೆಯಲ್ಲಿದೆ. ಮುದೂರು ಮುನ್ನಡೆಯಲ್ಲಿ. ಆಗು ಹೋಗು ಲೆಕ್ಕಾಚಾರ ವಿಭಾಗದಲ್ಲಿ ಬಾಲು ಡಾಟ್ ವಿ. ಎಸ್, ಒಂದು ಅಂಕವನ್ನು ತನ್ನದಾಗಿಸಿಕೊಂಡಿದೆ ಮುದೂರು ತಂಡ. ಇಲ್ಲಿ ಲೋಕೇಶ್. ಸತತವಾಗಿ ಅಂಕಗಳ ಕಡೆಗೆ ಗಮನವನ್ನು ಕೊಟ್ಟಿರುವಂತಹ ತಂಡಗಳು ಇದು. ರಮೇಶ್, ಆಹಾ, ಬಂಧನ. ಕಿರಣ್ ದಾಳಿಯಲ್ಲಿ, ಕಿರಣ್ ದಾಳಿಯಲ್ಲಿ ಕಿರಣ. 1-1 ಸಮಬಲದ ಹೋರಾಟವನ್ನ ಕಂಡಿರುವಂತಹ ಪಂದ್ಯಾಟ ಇದು. 1-1. ದೇವೇಂದ್ರ. ಏಕಾಂಗಿ ಪ್ರಯತ್ನ ಯಶಸ್ಸು. 2-1 in favour of Muthur. 2-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಗೆಳೆಯರೇ. ಸುದೀಪ, 2 ಪಾಯಿಂಟ್.
ಎಸ್ ಯೋಗಿ, ಜರ್ಸಿ ನಂಬರ್ 3 ಕ್ರಮಾಂಕದ ದಾಳಿಗಾರನ ದಾಳಿಯ ಆರಂಭವನ್ನು ಕಾಣ್ತಾ ಇದ್ದೇವೆ. ಮುದೂರಿನ ಅಂಕಣದಲ್ಲಿ ಯೋಗಿ ಸತತವಾಗಿ ಎರಡನೇ ಬಾರಿ ಇದೆ. 5-1, 5-1 in favour of Mudur. Sudeep super tackle on ಆಗಿದೆ ಇಲ್ಲಿ. ಮೂರು ಆಟಗಾರರ ಮಧ್ಯಭಾಗದಲ್ಲಿ ಲೆಫ್ಟ್ ಕಾರ್ನರ್ ಇಂದ ರೈಟ್ ಕಾರ್ನರ್ ವಿಭಾಗದ ಕಡೆಗೆ ದಾಳಿಯ ಆರಂಭ. Total, yes, one more point. 6-1, 6-1ರಲ್ಲಿದೆ ಪ್ರಸ್ತುತ ಪಂದ್ಯಾಟ ಗೆಳೆಯರೇ. ಜೆರ್ಸಿ ನಂಬರ್ 25 ಕ್ರಮಾಂಕದ ದಾಳಿಗಾರ ಬ್ಯಾಡ್ ಬಾಯ್. SVM boys ತಂಡ 10-1, 10-1. ಮತ್ತೆ ಯೋಗಿ. 10-1ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇರುವಂತೆ. ಎಸ್, ವಿಶ್ರಾಂತಿಯ ಕೋರಿಕೆಯಲ್ಲಿ. 2 in favour of Mudur. Rajesh ಇಲ್ಲಿ ಬೋನಸ್ ಆನ್ ಆಗಿದೆ. ರಾಜೇಶ ದಾಳಿಯಲ್ಲಿ, ರಾಜೇಶ ಒಳಾಂಗಣದಲ್ಲಿ ಜೆರ್ಸಿ ನಂಬರ್ 20 ಕ್ರಮಾಂಕದ ದಾಳಿಗಾರನ ದಾಳಿಯ ಆರಂಭದ ಜೊತೆಗೆ ಬೋನಸ್ ಕೂಡ ಆನ್ ಆಗಿರುವಂತೆ, ಸೆಕೆಂಡ್ಗಳು ಕೂಡ ಕಳೀತಾ ಇರುವಂತೆ ಮಧ್ಯಂತರ ವಿರಾಮದ ಗೋ ಬಿ ಬಿ. ಎರಡು ತಂಡಗಳು ಟಾಸ್ಗಾಗಿ ಆಗಮಿಸಿ. UNBB Kasigiri ಗುಡಿ ಸಿದ್ದೇಶ್ವರ ಬಿ ತಂಡ ಆದಷ್ಟು ಬೇಗನೆ ಟಾಸ್ಗಾಗಿ ಆಗಮಿಸುವಂತೆ ಕರೆ ರವಾನಿಸಿಕೊಳ್ತಾ ಇದ್ದೇವೆ. ಸುದೀಪ್ ದಾಳಿಯಲ್ಲಿ ಯೋಗಿ, ಬೋನಸ್ ಆನ್ ಆಗಿದೆ. ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ದಾಳಿಯ ಆರಂಭದ ಜೊತೆಗೆ ಈಗ ರೈಟ್ ಕಾರ್ನರ್ ವಿಭಾಗದಲ್ಲಿ ಪ್ರಯತ್ನ ಸಾಗಿ ಬರ್ತಾ ಇದೆ. ಯೋಗಿ, ಯೋಗಿಯ ದಾಳಿ, ಯಾವುದೇ ಅಂಕವಿಲ್ಲದೆ ಯೋಗಿ ಮರಳಿದಾಗ ಮತ್ತೆ ರಾಜೇಶ.
ಬಾಲು ಸ್ಪ್ರೇ ದಿರಿ.
ಅಣ್ಣ ಬನ್ನಿ, ಎಲ್ಲಿದ್ದೀರಾ? ಕುಡಿ ಸಿದ್ದೇಶ್ವರ ಬಿ ತಂಡ, ತಂಡದ ನಾಯಕರೇ ಟಾಸ್ ಆಗಮಿಸಿ. ಅದೇ ರೀತಿ UNBB ಬನ್ನಿ. ತಂಡದ ನಾಯಕರು ಬನ್ನಿ. ಹೆಸರು ನೋಡಿ, UNBB ತಂಡದ ನಾಯಕರು ಆಗಮಿಸಿದ್ದಾರೆ ಟಾಸ್ಗಾಗಿ. ಗುಡಿ ಸಿದ್ದೇಶ್ವರ ಬಿ ತಂಡದ ನಾಯಕರೇ ತೀರ್ಪು ಟಾಸ್ ಪ್ರಕ್ರಿಯೆಯನ್ನ. Third raid, ಸಾರಿ.
ಸುದೀಪ್. 11-3, 11-3. ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಕೊನೆಯ ಬಾಕಿ ಉಳಿದಿರುವಂತೆ ಪ್ರಸ್ತುತ ಅಂಕಣದಲ್ಲಿ ಮುನ್ನಡೆಯನ್ನು ಸಾಧಿಸಿಕೊಂಡಿರುವಂತಹ ತಂಡ ಮೂಧೂರು. ಎಸ್, ಎರಡು ತಂಡಕ್ಕೂ ಕೂಡ ಒಂದು ಅಂಕದ ಜೋಡಣೆ. ಕಿರಣ ಕಿರು. ಇಲ್ಲಿ ಬೋನಸ್ ಕೂಡ ಆನ್ ಆಗಿದೆ. ಆಹಾ, ಇನ್ ಫೇವರ್ ಆಫ್ ಮೂಧೂರು. ಕೊನೆಯ 2 ನಿಮಿಷದ ಆಟ ಬಾಕಿ ಉಳಿತಾ ಇದೆ ಬಂಧುಗಳೇ. ಎಸ್, ಮತ್ತೊಂದು ಅಂಕದ ಮುನ್ನಡೆಯಲ್ಲಿದೆ ಮೂಧೂರು. ಯೋಗಿ ದಾಳಿಯಲ್ಲಿ, ಯೋಗಿ ಯೋಗೇಶನ ದಾಳಿಯನ್ನು ನೋಡ್ತಾ ಇದ್ದೇವೆ ಇಲ್ಲಿ ಅಂಕಣದ ಒಳಭಾಗದಲ್ಲಿ. ಕೊನೆಯ 1 ನಿಮಿಷದ ಆಟ ಬಾಕಿ ಉಳಿತಾ ಇದೆ. Last 1 minute full time. 60 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ. ಅರುಣ್ ದಾಳಿಯಲ್ಲಿ, ದಾಳಿಯಲ್ಲಿ ಅರುಣ್. ಎಸ್, ಮತ್ತೊಂದು ಅಂಕ ಮೂದೂರು ತಂಡಕ್ಕೆ. ಇಲ್ಲಿ ಜಯದ ಕಡೆಗೆ ಮುಖವನ್ನು ಮಾಡಿರುವಂತ ತಂಡ ಇದು. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಪ್ರಶಾಂತ್ ದಾಳಿಯಲ್ಲಿ ಪ್ರಶಾಂತ. ಇದು ಮೂದೂರಿನ ಪ್ರಶಾಂತ. ಇದು ಕ್ವಾರ್ಟರ್ ಫೈನಲ್ಗೆ ಲಗ್ಗೆ ಇಡ್ತಿರುವಂತ ತಂಡದ ಪ್ರಶಾಂತ. ಎಸ್, ಕ್ವಾರ್ಟರ್ ಫೈನಲ್ಗೆ ಲಗ್ಗೆ ಇಡ್ತಾ ಇದೆ ಮೂದೂರಿನ ತಂಡ. ಎಸ್, ಬನ್ನಿ.